ಗೆಳೆಯರೇ, ಕಿಡ್ನಿ ಕಾಯಿಲೆ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ವಿವರವಾಗಿ ತಿಳಿದುಕೊಂಡಿದ್ದೇವೆ. ನೀವು ನೋಡಿಲ್ಲವಾದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತೊಮ್ಮೆ ಲಿಂಕ್ ಕೊಡಲಾಗಿದೆ. ಈಗ ಈ ಸಂಚಿಕೆಯಲ್ಲಿ ಕಿಡ್ನಿ ಕಾಯಿಲೆಗೆ ಸುಲಭದ ಸರಳ ಚಿಕಿತ್ಸೆ ಹಾಗೂ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ತಿಳಿಯೋಣ. ಗೆಳೆಯರೇ, ಕಿಡ್ನಿ ವೈಫಲ್ಯಕ್ಕೆ ಪ್ರಮುಖ ಕಾರಣ ಹೈ ಬಿಪಿ ಮತ್ತು ಶುಗರ್. ಆದ್ದರಿಂದ ಇದರ ನಿಯಂತ್ರಣ ಅತಿ ಮುಖ್ಯ. ಅತಿಯಾದ ಉಪ್ಪು ಬಳಕೆ ಬೇಡ. ಎಣ್ಣೆಯಲ್ಲಿ ಕರಿದ ಆಹಾರ, ಟೀ, ಕಾಫಿ, ಧೂಮಪಾನ, ಮದ್ಯಪಾನ, ಮಾಂಸಾಹಾರ, ಮೈದಾ ಇವುಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ. ಹಣ್ಣು ತರಕಾರಿಗಳನ್ನು ಅಧಿಕ ಸೇವಿಸಿ. ಸೂಕ್ತ ಚಿಕಿತ್ಸೆ ಪಡೆದು ಹೈ ಬಿಪಿಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬಹುದು. ಹಾಗೆಯೇ ಅನ್ನ, ಚಪಾತಿ, ರಾಗಿ, ಜೋಳ ಇವುಗಳಲ್ಲಿ ಹೆಚ್ಚು ಕಾರ್ಬೋಹೈಡ್ರೇಟ್ ಇರುವುದರಿಂದ ಇವುಗಳನ್ನು ಮಿತಿಯಾಗಿ ಸೇವಿಸಿ. ಬಿಳಿ ಸಕ್ಕರೆ, ಬೆಲ್ಲ ಸಂಪೂರ್ಣ ತ್ಯಜಿಸಿ. ಅಧಿಕ ಸಿಹಿ ಇರುವ ಎಲ್ಲ ಆಹಾರ ಮತ್ತು ಹಣ್ಣುಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ. ಸೂಕ್ತ ಚಿಕಿತ್ಸೆ ಪಡೆದು ಶುಗರ್ ನಿಯಂತ್ರಣದಲ್ಲಿಟ್ಟುಕೊಳ್ಳಬಹುದು. ಹಾಗೆಯೇ ಅಧಿಕ ಪ್ರೋಟೀನ್ ಸೇವನೆಯಿಂದ ದೇಹದಲ್ಲಿ ನಮ್ಮ ಕ್ರಿಯಾಟಿನ್ ಹೆಚ್ಚಾಗುತ್ತೆ. ಆದ್ದರಿಂದ ಪ್ರೋಟೀನ್ ಕಿಡ್ನಿ ಕಾಯಿಲೆ ಇರುವವರಿಗೆ ತುಂಬಾ ಅಪಾಯಕಾರಿ. ಕ್ರಿಯಾಟಿನಿನ್ ಕಡಿಮೆಗೊಳಿಸಬೇಕೆಂದರೆ ಪ್ರೋಟೀನ್ ಸೇವನೆ ಸಂಪೂರ್ಣ ಬಿಡಬೇಕು. ಬೇಳೆಕಾಳು, ಸಿರಿಧಾನ್ಯಗಳು, ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಮಾಂಸಾಹಾರ ಇವುಗಳಲ್ಲಿ ಅಧಿಕ ಪ್ರೋಟೀನ್ ಇರುತ್ತೆ. ಅದೇ ರೀತಿ ಪೊಟ್ಯಾಸಿಯಂ ಅಧಿಕವಿರುವ ಆಹಾರ ಸೇವಿಸಬೇಡಿ. ಕಿಡ್ನಿ ಕಾಯಿಲೆ ಇದ್ದರೆ ಬಾಳೆಹಣ್ಣು, ಎಳನೀರು, ಕಿತ್ತಳೆ ಹಣ್ಣು, ಗೆಣಸು, ಕ್ಯಾರೆಟ್, ಮೂಲಂಗಿ, ಬೀಟ್ರೂಟ್, ಪಾಲಕ್, ಟೊಮೆಟೊ, ಬೆಂಡೆಕಾಯಿ, ಬದನೆಕಾಯಿ ಇವುಗಳನ್ನು ಬಿಡಿ. ಇವುಗಳನ್ನು ಬಿಟ್ಟು ಉಳಿದ ಎಲ್ಲ ತರಕಾರಿಗಳನ್ನು ಮಿತ ಪ್ರಮಾಣದಲ್ಲಿ ಸೇವಿಸಬಹುದು. ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲೂ ಅಧಿಕ ಪೊಟ್ಯಾಸಿಯಂ ಇರುತ್ತೆ. ಆದ್ದರಿಂದ ಮಿತ ಪ್ರಮಾಣದಲ್ಲಿ ಸೇವಿಸಿ. ಕಿಡ್ನಿ, ಅಸಿಡಿಟಿ, ಅಲರ್ಜಿ, ಹೊಟ್ಟೆ ಉಬ್ಬರ, ಕರುಳಿನ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ayurveda ಪಾರಂಪರಿಕ ಔಷಧಿಗಳಿಗೆ ಸಂಪರ್ಕಿಸಿ Suryakant Sajjan double nine one six zero two two six seven nine. ಗೆಳೆಯರೇ, ಊಟದಲ್ಲಿ ತರಕಾರಿ ಮತ್ತು ಹಣ್ಣುಗಳನ್ನು ಹೆಚ್ಚಾಗಿ ಬಳಸಿ. ಎಣ್ಣೆ, ಬೆಣ್ಣೆ, ತುಪ್ಪ ಅಪಾಯಕರ. ಮಿತ ಪ್ರಮಾಣದಲ್ಲಿ ಸೇವಿಸಿ. ನಿಮ್ಮ ಊಟದ ತಟ್ಟೆಯಲ್ಲಿ ಶೇಕಡ ಅರವತ್ತರಷ್ಟು ತರಕಾರಿ ಹಣ್ಣುಗಳಿದ್ದರೆ ಶೇಕಡ ನಲವತ್ತರಷ್ಟು ಇತರ ಆಹಾರವಿರಲಿ. ಆಹಾರ ಸೇವನೆ ಮಿತ ಪ್ರಮಾಣದಲ್ಲಿರಲಿ. ಒಂದೇ ಬಾರಿಗೆ ಅತಿ ಆಹಾರ ಸೇವನೆ ಬೇಡ. ಧೂಮಪಾನ, ಮದ್ಯಪಾನ ಮತ್ತು ಮಾಂಸಾಹಾರ, ಮೈದಾ, ಬೇಕರಿ ಪದಾರ್ಥಗಳು, ಪ್ರೋಸ್ಟೇಟ್, ಪ್ಯಾಕ್ ಫುಡ್ಗಳು ಸಂಪೂರ್ಣ ಬಿಡಬೇಕು. ಇನ್ನೊಂದು ಗಮನಿಸತಕ್ಕ ವಿಷಯವೆಂದರೆ ಅನೇಕರಿಗೆ ಮೂತ್ರ ತಡ ಹಿಡಿಯುವ ಅಭ್ಯಾಸವಿರುತ್ತೆ. ಇದನ್ನು ಖಂಡಿತ ಮಾಡಬೇಡಿ. ಮಹಿಳೆಯರಲ್ಲಿ ಇದು ಅಧಿಕ ಪ್ರಮಾಣದಲ್ಲಿ ಮಹಿಳೆಯರಲ್ಲಿ ಇದು ಅಧಿಕ. ಪ್ರಯಾಣದ ಸಮಯದಲ್ಲಿ ಮತ್ತು ಶೌಚಾಲಯ ಹತ್ತಿರವಿಲ್ಲದಿದ್ದಲ್ಲಿ ಮೂತ್ರ ತಡೆ ಹಿಡಿಯುತ್ತಾರೆ. ಇದು ಅಪಾಯ. ಕಿಡ್ನಿಯಲ್ಲಿ ಕಲ್ಲು ಆಗೋಕ್ಕೆ, ಕಿಡ್ನಿ ವೈಫಲ್ಯಕ್ಕೂ ಕಾರಣವಾಗುತ್ತೆ. ಹಾಗೆಯೇ ಪೇನ್ ಕಿಲ್ಲರ್ ಅಥವಾ ಅನವಶ್ಯಕ ಮಾತ್ರೆ ಸೇವನೆ ಮಾಡಬಾರದು. ನಿರಂತರ ಔಷಧಿ ಸೇವನೆಯಿಂದ ಕಿಡ್ನಿಗಳಿಗೆ ಒತ್ತಡ ಉಂಟಾಗಿ ಕಿಡ್ನಿ ಹಾಳಾಗುವ ಸಾಧ್ಯತೆ ಇರುತ್ತೆ. ನೀರನ್ನು ಅತಿ ಕಡಿಮೆ ಅಥವಾ ಅತಿ ಹೆಚ್ಚು ಕುಡಿಯುವುದು ಅಪಾಯಕರ. ಹೆಚ್ಚು ನೀರು ಕುಡಿದರೆ ಕಿಡ್ನಿಯಲ್ಲಿ ಕಲ್ಲುಗಳಾಗಲ್ಲ, ಆರೋಗ್ಯವಾಗಿರುತ್ತೆ ಅಂತ ಅಂದುಕೊಂಡಿದ್ದಾರೆ. ಆದರೆ ಇದು ಪೂರ್ಣ ಸತ್ಯವಲ್ಲ. ಕಿಡ್ನಿಯಲ್ಲಿ ಕಲ್ಲುಗಳಿದ್ದಲ್ಲಿ ಮಾತ್ರ ಸ್ವಲ್ಪ ಹೆಚ್ಚು ನೀರು ಕುಡಿಯಬಹುದು. ಆದರೆ ನೀರು ಅತಿಯಾಗಿ ಕುಡಿಯುವುದರಿಂದ ಕಿಡ್ನಿಗಳ ಮೇಲೆ ಒತ್ತಡ ಹೆಚ್ಚಾಗಿ ಅವು ಬಲಹೀನವಾಗುತ್ತವೆ. ಅತಿ ಕಡಿಮೆ ನೀರು ಕುಡಿಯುವುದರಿಂದಲೂ ಮೂತ್ರಪಿಂಡದ ಕಲ್ಲುಗಳು, ಮಲಬದ್ಧತೆ ಮತ್ತು ಡಿಹೈಡ್ರೇಷನ್ಗೆ ಕಾರಣವಾಗಬಹುದು. ನಿಮ್ಮ ದೇಹ ಪ್ರಕೃತಿ, ಕಿಡ್ನಿಯ ಸ್ಥಿತಿ ಮತ್ತು ದಾಹಕ್ಕೆ ಅನುಗುಣವಾಗಿ ಹಿತಮಿತವಾಗಿ ನೀರು ಕುಡಿಯಿರಿ. ವಾರದಲ್ಲಿ ಮೂರು ದಿನ ಬೂದುಗುಂಬಳಕಾಯಿ ಜ್ಯೂಸ್ ಸೇವಿಸಿ. ಕಿಡ್ನಿ ಕಾಯಿಲೆಯವರಿಗೆ ಮಲಬದ್ಧತೆ ಸಾಮಾನ್ಯ. ಮಲಬದ್ಧತೆಯಿಂದ ರಕ್ತದಲ್ಲಿ ಕಲ್ಮಶ ಅಧಿಕಗೊಳ್ಳುತ್ತೆ. ಬೂದುಗುಂಬಳಕಾಯಿ ಜ್ಯೂಸ್ ಕರುಳನ್ನು ಸ್ವಚ್ಛಗೊಳಿಸೋಕೆ ಅತ್ಯಂತ ಪರಿಣಾಮಕಾರಿ ಡಿಟಾಕ್ಸ್ ಜ್ಯೂಸ್. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯಿರಿ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುವ ಆಹಾರ ಸೇವಿಸಿ. ಅಗಸೆ ಬೀಜ, ವಾಲ್ನಟ್ ಇವುಗಳಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಧಿಕವಿದೆ. ಮಿತ ಪ್ರಮಾಣದಲ್ಲಿ ಊಟದಲ್ಲಿ ಸೇವಿಸಿ. ಇದರಿಂದ ಮೆದುಳು ಮತ್ತು ಹೃದಯದ ಆರೋಗ್ಯ ಸುಧಾರಿಸುತ್ತೆ, ಖಿನ್ನತೆ ದೂರವಾಗುತ್ತೆ.
ಬಿಪಿ ನಿಯಂತ್ರಣದಲ್ಲಿರುತ್ತೆ. ಎಸಿಡಿಟಿ ಹೆಚ್ಚಿಸುವ ಆಹಾರಗಳನ್ನು ತ್ಯಜಿಸಿ. ಟೀ, ಕಾಫಿ, ಸಕ್ಕರೆ, ಉಪ್ಪಿನಕಾಯಿ, ಮಸಾಲೆ ಪದಾರ್ಥ, ಎಣ್ಣೆಯಲ್ಲಿ ಕರಿದ ಆಹಾರ, ಬೇಳೆಕಾಳು, ಸಿರಿಧಾನ್ಯಗಳು ಇವುಗಳ ಸೇವನೆಯನ್ನು ಸಂಪೂರ್ಣ ಬಿಡಬೇಕು. ಮೂತ್ರಪಿಂಡದಲ್ಲಿ ಕಲ್ಲುಗಳ ನಿವಾರಣೆಗೆ ಈ ಕೆಳಗಿನ ಅಂಶಗಳನ್ನು ಗಮನಿಸಿ. ರಕ್ತದಲ್ಲಿ ಅಧಿಕವಾಗಿರುವ ಲವಣಗಳ ಕಾರಣ ಮೂತ್ರಪಿಂಡದಲ್ಲಿ ಕಲ್ಲುಗಳಾಗುತ್ತವೆ. ಮೂತ್ರ ಸೋಂಕಿನಿಂದಲೂ ಕಲ್ಲುಗಳು ಉಂಟಾಗುತ್ತೆ. ಕಲ್ಲುಗಳು ಚಿಕ್ಕವಿದ್ದಲ್ಲಿ ಸೂಕ್ತ ಔಷಧಿ ಮೂಲಕ ಕರಗಿಸಿ ಹೊರಹಾಕಬಹುದು. ಕಲ್ಲುಗಳು ದೊಡ್ಡವಾಗಿದ್ದಲ್ಲಿ ಸರ್ಜರಿ ಇಲ್ಲವೇ ಕ್ಷ-ಕಿರಣಗಳ ಮೂಲಕ ಪುಡಿ ಮಾಡಿ ಹೊರತೆಗೆಯಬಹುದು. ಆದರೆ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಪಡೆಯಬೇಕು. ನಿರ್ಲಕ್ಷಿಸಿದಲ್ಲಿ ಅಪಾಯ. ಕಲ್ಲುಗಳನ್ನು ತೆಗೆದ ನಂತರ ಸೂಕ್ತ ಆಹಾರ ಪದ್ಧತಿ ಪಾಲಿಸಿ. ಯೂರಿಕ್ ಆಸಿಡ್ ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಗೆಳೆಯರೇ, ಉತ್ತಮ ಆರೋಗ್ಯ ಮಾಹಿತಿಗಾಗಿ vydyaloka ಮತ್ತು healthvision ಮಾಸಪತ್ರಿಕೆ ಓದಿರಿ. ಹೆಚ್ಚಿನ ವಿವರಗಳಿಗೆ eight one nine seven double five four three seven three ಸಂಪರ್ಕಿಸಿ. Vydyaloka ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ವಾಕಿಂಗ್ ಮಾಡುವುದು ಒಳ್ಳೆಯದು. ಬಿಪಿ, ಶುಗರ್ ನಿಯಂತ್ರಣದಲ್ಲಿರುತ್ತೆ. ಹೃದಯದ ಆರೋಗ್ಯ ಸುಧಾರಿಸುತ್ತೆ. ಇದರಿಂದ ಕಿಡ್ನಿ ಕಾಯಿಲೆ ಶೇಕಡ ಐವತ್ತರಷ್ಟು ವಾಸಿಯಾದಂತೆ. ಇನ್ನೊಂದು ಅಂಶವನ್ನು ಗಮನಿಸಿ, ಹಸಿವಾದಾಗ ಮಾತ್ರ ಊಟ ಮಾಡಬೇಕು. ಊಟದ ನಂತರ ನೀರು ಬಿಟ್ಟು ಯಾವುದೇ ಆಹಾರ ಸೇವಿಸಬೇಡಿ. ಕಡಿಮೆ ನಿದ್ದೆಯಿಂದಾಗಿ ಕಿಡ್ನಿ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಹಾಗಾಗಿ ಪ್ರತಿದಿನ ಕನಿಷ್ಠ ಆರು ಗಂಟೆಗಳ ನಿದ್ದೆ ಮಾಡಿ. ಇಡೀ ದಿನ ಉಲ್ಲಾಸದಿಂದ ಇರೋಕ್ಕೆ ಸಹಾಯ ಮಾಡುತ್ತೆ. ayurveda ದ ಪ್ರಕಾರ ಮುಂಜಾನೆ ಮೂರರಿಂದ ಆರರ ಸಮಯ ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ಬೀಸುವ ಗಾಳಿಗೆ ಅಮೃತದಂತಹ ಶಕ್ತಿ ಇರುತ್ತೆ. ಪ್ರತಿದಿನ ಬೆಳಿಗ್ಗೆ ಆರು ಗಂಟೆ ಮುಂಚೆ ಏಳುವುದನ್ನು ಅಭ್ಯಾಸ ಮಾಡಿ. ವಂದನೆಗಳು.